ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಭಯಂಕರ ಗಾಳಿ ಮಳೆ ಆದ ಕಾರಣ ಕರೆಂಟ್ ಇಲ್ಲ. ಎರಡು ಸೊರಂಗದಲ್ಲಿ ನೀರು ನೋಡಿ ಫುಲ್ಲಾಗಿದೆ. ಇಲ್ಲಿಂದ ಹೋಗ್ತದೆ. ಅವತ್ತು ನಾವು ಇಲ್ಲಿ ಬಟ್ಟೆ ತೊಳಿತಾ ಇದ್ದದ್ದು, ಇಲ್ಲಿ ಕಲ್ಲು ಇತ್ತು ಇಲ್ಲಿ. ಇವಾಗ ನೋಡಿ, ಇದು ಸೊರಂಗ. ನಾವು ನಮಗೆ ಕುಡಿಯುವ ನೀರಿಗೆ ಇಲ್ಲಿ ಇದುವೇ ಕುಡಿಯುವ ನೀರು ಫುಲ್ಲಾಗಿದೆ. ಸೂಪರ್ ನಿಜ. ಆ ಕೇಸುವಿನ ಎಲೆಕ್ಕೆ ಬಂದದ್ದು ಅದು ಇಲ್ಲಿ ಇಲ್ಲ. ಇನ್ನು ಬೇರೆ ಎಲ್ಲಿಗಾದರೂ ಹೋಗುದು ಹುಡುಕ್ಲಿಕ್ಕೆ. ನನ್ನ ಈ ವಿಡಿಯೋ ಇಂಗ್ಲೀಷ್ ಆಗ್ತದಂತ ಗೊತ್ತಿಲ್ಲ. ಅವತ್ತು ಹೀಗೆ ಹಾಕಿರುವಾಗ ಇಂಗ್ಲೀಷಲ್ಲಿ ಬಂತು. ಇದುವೇ ಕೇಸುವಿನ ಎಲೆ. ಇಲ್ಲಿ ಒಂದು ನಾಲ್ಕು ಮುಲ್ಪಂಜಿ ನಾಲು రెండు ಬೇಡ, ಎಲ್ಲಿಯಾದರೂ ಸಿಗ್ತದೆ ನೋಡು. ಹಲಸಿನನ್ನು ಯಾರಿಗೆ ಸಹ ಬೇಡ. ಇದೆಂತ ಗೊತ್ತಾ? ಕಾಯಿ ಹಣ್ಣು ಎಂದು ಪೆಲಕಾಯಿ ಪರ್ಂದದುಂಡು ಪರ್ಂದು ಚೂರು ಕೊಡ್ ಒಂದು ರಡ್ಲ ಕುರಿತುಂಡಿ. ಅವು ಮಾತ್ರ ಕಾಯಿ ಒಂಜಿ ಆಂಡ ಕುರಿತುಂಡು ರಡ್ಲ. ನಾಲಿರೆ ಅವು ಎಲೆಲ್ಲಿಯ ಬಜಿ ಬಜ್ಜಿ ಪೊಡಿ. ಇವತ್ತು ನೋಡಿ, ಇವರು ಅಂಗಿ ಹಾಕಿದ್ದಾರೆ. ತುಗಿ ಇಂಚಿ ತಿರ್ಗದಲೆ ತುಗಿ ಸರಿ ತೂಲೆ ಇರ ಅಂಗಿ ಏರ್ಲ ತೂತು ಜೇರಿಯೇ ಐಕ್ ಅಂಗಿ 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 ಪಾಡ್ದು ಏರ್ಲ ತೂತು ಜೇರಿ. ಖಾಲಿ ಕಂಬ ಇಟ್ಟು ಮಾತ್ರ ತೂತು ಮಾತ್ರ ಇಲ್ಲ ಗೊತ್ತು. ಅಂಚ ಅಕ್ಕ ಪಣೊಂದಿತ್ತಾಳು ಮೈತನ ಗುಂಬುಳಿ ತುಚ್ಚು ಜಾಂದು. ಹಬ್ಬ ಪತ್ರೊಡೆಗೆ ಎಲೆ ತರಲಿಕ್ಕೆ ಹೋಗುದು ನಾವೀಗ. ಎಲ್ಲಿ ಉಂಟು ಅಂತ ನೋಡ್ಬೇಕು.
ಇದು ಎಲೆ ಎಲೆ. ಹಾಂ, ಸರಿ, ಆಯ್ತು. ಕೊಯ್ಯಿ ಕೊಯ್ಯಿ.
ಪನ್ನೊಂದಲ್ಲಿ ಅತ್ತು ಹುಡುಗಿ ಪನ್ನೊಂದಲ್ಲಿ ಎಲೆ ಕೀನು.
ಹಾಂ, ಅನ್ನೇ ഒരു പത്ര എടുക്കാം. അതിനെ കൊടുത്തിനല്ല. ഇല്ല, അത് മതി. അത് ಬೈತೆ ಮರ್ತೀನಿ. പിന്നെ ഞങ്ങൾക്ക് ಬೇಜಾರಾയി ಅದು ಮರಿക്കുമ്പോൾ എനിക്ക് വേണ്ട ಎಲ್ಲ ಕೊಡ್ತಾ
ಧರ್ಮಕ್ಕೆ ಕೊಡ್ತಾನೆ ಅಂತ ಬನ್ನಿ. ಗೊತ್ತಿತ್ತು ನಕ್ಲೆ ಕೊಡ್ತಾರನಲ್ಲ ಅತ್ತೀರು.
ಅಬ್ಬೋ, ಕಂಬಳಿ. ಎಲೆ ಸಿಕ್ಕಿತ್ತು ಪತ್ರೊಡೆಗೆ, ಪತ್ರೊಡೆ ಮತ್ತೆ ಚೇಟ್ಲ ಮಾಡಲಿಕ್ಕೆ. ಕೇಸುವಿನ ಎಲೆ ಕೂಡ ಸಿಕ್ಕಿತ್ತು. ಇವಾಗ ನಾವು ಎಂತ ಕರೆಂಟ್ ಇಲ್ಲದ ಕಾರಣ ಕಲ್ಲಿನಲ್ಲಿ ಕಡಿಬೇಕಾಗ್ತದೆ. ಹಾಗೆ ಮಗಳು ಕಡಿತಾ ಇದ್ದಾಳೆ, ಈಗ ತೋರಿಸ್ತೇನೆ ನಿಮಗೆ. ಇದು ಬಿರಿಯಾನಿ ಕಲ್ಲಿನಲ್ಲಿ ಕಡಿಯುವುದು ನಿಶಾ. ಇದು ದಮ್ಮು ಬಿರಿಯಾನಿ ಎಲ್ಲ ಪೂರಲ್ಲ. ಹಾಂ, ಇದು ಬಿರಿಯಾನಿ, ದಮ್ಮು ಬಿರಿಯಾನಿ ಅಂತ ನಿಶಾ ಮಾಡಿದ್ದು. ಬಿರಿಯಾನಿ ಎಂತ ಮಾಡೋದಿದ್ರೆ ಅವಳೇ ಮಾಡೋದು. ಸುಕ್ಕ. ಹಾಂ, ಒಂದು ದೋಸೆ ತಗಲ್ಲ. ಹ್ಞೂ, ಒಂದು ಐತೆ. ಹ್ಞೂ, ಹಾಂ, ಕಾವಲಿ ಇದು. ಇದರಲ್ಲಿಟ್ಟು ದಮ್ಮು ತೆಗೆಯುವುದಂತೆ. ಇದು ಕಾವಲಿ. ನನಗೆ ಗೊತ್ತಿಲ್ಲಲ್ಲವ ನಿಶಾ, ನೀನು ಮಾಡೋದಲ್ಲವಾ. ಹಾಯ್ ಅಕ್ಕ. ನಾವು ಈಗ ಮಗಳನ್ನು ಕರ್ಕೊಂಡು ಬರ್ಲಿಕ್ಕೆ ಹೋಗುದು ಕನ್ಯಾನಕ್ಕೆ.
ಕಡ್ಡಿನ ಹೆಜ್ಜಿಗೆ.
ಎಂಗ್ಲ ಕಲ್ಲಟ ನಿಶಾ ಕಲ್ಲಟ ಕಡೆ ಹೋದಿಲ್ಲ.
ಅದು ಕಡಿದು ಮನ್ಪೋಲಿ ಆತ ಇಂಟ್ರೆಸ್ಟ್ ಕೂಡ ನಮ್ಮ ಕಂತ್ಕೊಳ್ಳ.
ಪತ್ರ ಟಿಂಕ್ಲ ಇಷ್ಟ ಬೊಕ ಚೇಟ್ಲಕ್ಕ ಚೇಟ್ಲ ಅಂತೀರಲ್ಲ. ಹಾ, ಸುಮಾರು ಉಂಡು. ಅಡ್ಡಿಗೆ ಚೂರಿ, ಅಡ್ಡಿಗೆ ಚೂರಿ ಅವತ್ತ ಮರಣಿ ಜೆ.
ಕಡೆನಾಣೆ ಪುಲಿ ಬಾಂಡ.
ಹಾ.
ದಾಲ ಕೈ ಗುಡ್ಡೆದ ಚೌಕೆರೆ ತಿರುಗುಜಿ.
ಹಾ.
ಅಡ್ನಾಡ.
ಹಾ.
ಇಲ್ಲ ಮನ್ಸ್ಕೊರ್ವೆ.
ಈಗ ನಾವು ದಿಶನನ್ನು ಕರ್ಕೊಂಡು ಮನೆಗೆ ಹೋಗ್ತಿದ್ದೇವೆ. ದಿಶಾ, ನಗುಲು ದಿಶಾ. ಹಾಯ್. ಅವು ಸೋಕಾತನ ಬಂಗಾರ ಮನಸುದ ಎನ ಬಾಲೆಯ ಇಲ್ಲಾಡೆ ಬತ್ತಾಳು ತೂಲೆಗೇಲ ಪಲ್ಲೆ ಪಲ್ಲೆಯ.
ಬಂಗಾರ ಮನಸ್ಸುದ ಎನ್ನ ಮಗಲಿಯ ಎಲ್ಲ ಸೊರ್ದು ಇಲ್ಲಾಗ ಬರ್ಪಾಲಿಗೆ. ಬಂಗಾರಿ ಮನಸ್ಸುದ ಎನ್ನ ಬಾಲೆಯ.
ಬಾಲೆ ತಮ್ಮ ತಿಳಿಕೊಂಡ.
ಮತ್ತೊಂದುಲ್ಲಲೆ ಆ ಬೂಜಿ ಲೋಕದ ಕನಸಾತಿಂಡು ಬೇಲೆದಾತ ಇಲ್ಲಾಗಿ ಬರ್ಪಾಲಿಯ. ಬಂಗಾರಿ ಮನಸ್ಸುದ ಎನ್ನ ಮಗಲಿಗೆ ಕಾರು ಬತ್ತೊಂದು ಪೋದ್ಯಾನು.
ಅನ್ನ ಮಾರೆ.
ದೊಂಬೆ ಖುಷಿ ನಾವು ನೆನಪು ದೊಮ್ಮಣ ತೂ ಒಂದಿನ ತಿಂಗಳ ಕಟ್ಲೆ ನಾವೀಗ.
ಹಿಂಗೆ ಈ ಬರ್ತನಾಗ ದೊಂಬಲ ಈ ಇಡ್ಡಿ ಕಲಡ್ಡ ಹೋಗ್ತಾರೆ ಪೂರ ಜಾಲು ಪೂರ. ಅಗಿಲ.
ನಿಚಾ.
ಆಯ್ತಾ ಬೊಕ್ಕ ದಾಯ ಅವಲಿತ ಬರ್ತಾನೆ ಗೊತ್ತುಂಡತ್ತ ಜಬ್ಲೆ. ಅವು ನಾನು ತಿರುಗಾರು ನಾನು ಸುಮಾರು ಬೇಲೆ ಉಂಟು, ನಾನು ಇಂಕೆ ದೀಪೆಂದವು ಅವು ಗಾಡಿ ದಿನ ಅವನು ಇಕ್ಕಟ್ಲೆ ಕಾಪುನು.
ದೆಪ್ಪು ನೀನ ನೆನೆ ನಿಶಾಗ ಕುಂಟಾರ್ದಲ್ಲ ಅಂದ್. ಓ ಹೌದಾಯ್ತದಿ, ಹೌದಾಯ್ತವು. ಪಾಪ ನಿಶಾ ಕುಂಟಾರ್ದಲ್ಲ ಅಂದ್. ಹಾ. ಬಿರಿಯಾನಿ ಎಂದೆಂಚಿನ ಟಿಕ್ಕ. ಇದು ಗ್ರೀನ್ ಮಸಾಲ, ಚಿಕನ್ ಗ್ರೀನ್ ಮಸಾಲ. ಇದು ಕಲೆಂಡು. ಇವಾಗ ನಾವು ಕೇಸಿನ ಎಲೆಯನ್ನು ಕಟ್ ಮಾಡೋದು. ಇದನ್ನು ಕತ್ತಿಯಲ್ಲಿ ಕಟ್ ಮಾಡಬೇಕು, ಆದರೆ ಕುರು ಬೇಕಾ ಬೇಕಾ ಈಗ ಪದ. ಇವಾಗ ನಾನು ಇದನ್ನು ಕಟ್ ಮಾಡ್ತೇನೆ. ಇದು ಈಗದ ಸ್ಟೈಲಲ್ಲಿ ಕಟ್ ಮಾಡೋದು, ಅದು ಸರಿಯಾಗುದಿಲ್ಲ ಈಗದ ಸ್ಟೈಲಲ್ಲಿ ಕಟ್ ಮಾಡಿದರೆ. ನಾವು ಕತ್ತಿಯಲ್ಲಿ ಕಟ್ ಮಾಡೋದು. ನೋಡುವ ಈಗ ಸರಿಯಾ ಚಂದ ಆಗ್ತದ ನೋಡಿ. ನೀವು ಸಹ ನೋಡಿ ಹೇಗೆ ಅಂತ. ಸಣ್ಣ ಆಗಬೇಕಿದು. ಆಗ್ತದೆ ಕತ್ತಿಂದ ಇದರಲ್ಲಿ ಒಳ್ಳೆಯದಾಗ್ತದೆ. ಇಷ್ಟೇ ಚಿಕ್ಕ ಚಿಕ್ಕದಾಗಬೇಕಿದು, ಇದು ದೊಡ್ಡದಾಗಬಾರ್ದು. ಇಷ್ಟು ಸಣ್ಣಕ್ಕೆ ಕಟ್ ಮಾಡಬೇಕು. ಅಂದರೆ ನಾನು ಕತ್ತಿಯಲ್ಲಿ ಕಟ್ ಮಾಡಿ ಗೊತ್ತು, ಇದರಲ್ಲಿ ಕಟ್ ಮಾಡಿ ಗೊತ್ತಿರಲಿಲ್ಲ. ಆದರೆ ಇದು ಇದರಲ್ಲಿ ಚೆಂದ ಆಗ್ತದೆ, ಅದಕ್ಕೋಸ್ಕರ ನಾನು ಇದರಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಇಲ್ಲಾಂದರೆ ನಾನು ಕತ್ತಿಯಲ್ಲಿ ಕಟ್ ಮಾಡಿ. ಕತ್ತಿಯಲ್ಲಿ ಇಷ್ಟು ಸಣ್ಣಕ್ಕೆ ಕಟ್ ಮಾಡಲಿಕ್ಕೆ ಆಗುದಿಲ್ಲ ನನಗೆ. ಇದರಲ್ಲಿ ಚೆಂದಾಗಿದೆ, ನನಗೆ ಖುಷಿ ಆಗ್ತದೆ ಕಟ್ ಮಾಡಲಿಕ್ಕೆ.
ಪದಾರ್ಥ ಕೂಡ ಮಾಡ್ತಾರೆ ಈ ಈ ಥರ ಕಟ್ ಮಾಡಿ. ನಾನು ಮಾತ್ರ ಚೇಟ್ಲ ಮಾಡಿ ತೋರಿಸ್ತೇನೆ ಮತ್ತೆ ನಿಮಗೆ. ಚೇಟ್ಲ ಅಂದರೆ ನನಗೆ ತುಂಬಾ ಇಷ್ಟ. ನೋಡಿ, ಇಷ್ಟು ನೈಸ್ ಆಗಬೇಕು, ಇಷ್ಟು ಚಿಕ್ಕ ಚಿಕ್ಕದಾಗಿ. ಇದು ಚೇಟ್ಲ ಕಟ್ಟಲಿಕ್ಕೆ ಸ್ವಲ್ಪ ಸಣ್ಣ ಸಣ್ಣದು ಒಳ್ಳೆದಾಗ್ತದೆ.
ಸ್ವಲ್ಪ ಉಪ್ಪು ಕಟ್ಟಂತದ. ಎಂಚ ಅಂತನೆಯ?
ಇಲ್ಲ, ಇಂಚ ಮನ್ಪುಣೆ ಅದು. ಎನ್ನ ಅಮ್ಮ ಮಂತೊಂದಿತ್ತೆರಿಯ.
ಮನ್ಪು ಕತ್ತಲೆ ಬೊಕ್ಕ ಕರೆಂಟ್ ಇಜ್ಜ.
ಕರೆಂಟ್ ಇಜ್ಜನ ಕಷ್ಟ. ಭಾರಿ ಸೂಪರ್ ಆತದ ಕಟ್ಟಿಂಗ್ ಮಾತ್ರ.
ತೇನಿನ್ನವೇ ಕಣ್ಣುಟ್ಟು.
ವಿಡಿಯೋ ತಂದಲ ಮಲ್ಲೆ ತೋಚಿಡು ನನ್ನ ನೈಸ್. ಏತ್ ಸಣ್ಣ ಆಡ ಅತ್ತು ಸಣ್ಣ ಸೋಕು. ಕಣಿಲೆ ತಿನ್ನಿಯರ ಆಸೆ ಆಗ್ತದೆ ಅನಿಶ.
ಹಣ್ಣು.
ಕಣಿಲೆ ಬೆದ್ರಟ್ಟು ಬರ್ತದೆ. ಓ ಬನ್ನಿ, ಚೂರು ಬಾಡೋಡಿಯ. ಇವಾಗ ನಾನು ಚೇಟ್ಲ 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 ಚೇಟ್ಲವನ್ನು ಕಟ್ಟಿ ತೋರಿಸ್ತೇನೆ. ಇದನ್ನು ಇವಾಗ ಮಾಡಲಿಕ್ಕಿಲ್ಲ, ಹೀಗೆ ಮಾಡುದು. ಹೀಗೆ ಮಾಡಿ ಆದಮೇಲೆ, ರೋಲ್ ಮಾಡಿ ಆದಮೇಲೆ ಇದನ್ನು ಹೀಗೆ ಮಾಡುದು. ಹೀಗೆ ಮಾಡಿ ಇದನ್ನು ಈ ಥರ ಮಡಿಚಿಕೊಂಡು ಬಂದು ಇದರೊಳಗೆ ಹಾಕೋದು. ಮುಂಡಾಸು ಇದು. ಚೇಟ್ಲ ಕಟ್ಟುದು ಹೀಗೆ. ತುಂಬ ಜನರಿಗೆ ಗೊತ್ತಿಲ್ಲ. ನಾನು ಕೆಲವರ ಹತ್ರ ಹೇಳುವಾಗ ಅದು ಹೇಗೆ ಮಾಡುದು ಅಂತ ಕೇಳ್ತಾರೆ, ಅದಕ್ಕೆ ಹೇಳಿದ್ದು. ಹೀಗೆ ಮಾಡಿ ಇದನ್ನು ನಾನು ಮಂಗಳವಾರ ಪದಾರ್ಥ ಮಾಡುದು.
ಮತ್ತೆ ಮಂಗಳವಾರ.
ಬೊಕ್ಕ ಇತ್ತೆ ಉಂಡತ ಕಚ್.
ತನ ಕಜ್ಜಿ ಪೊಂಗಿ ಪಡೋಣ ಮಂಗಳವಾರ ಅಂದು ಆತದಿ ನಾಗರ ಪಂಚಮಿ.
ಒಂದು ನೋಡಿ, ಹೀಗೆ ಚೇಟ್ಲ ಕಟ್ಟುದು ಹೇಗೆ ಅಂತ ತುಂಬ ಜನ ನನ್ನ ಹತ್ರ ಕೇಳಿದ್ದೀರಿ, ಅದಕ್ಕೋಸ್ಕರ ನಾನು ಮಾಡಿ ತೋರಿಸುದು. ಹಾಂ, ಅದು ಸ್ವಲ್ಪ ಬಾಡಬೇಕು ಎಲೆ. ಇದು ಕಟ್ಟಾಯಿತು, ಬಾಡಿದರೆ ಚೆಂದಾಗ್ತದೆ. ಹೀಗೆ ಮಾಡಿ ಇದನ್ನು ಹೀಗೆ ಮಡಚಿ ಇದರೊಳಗೆ ಹಾಕುದು.
ಯಾವ್ಯಾ?
ಹಾಕುದು ಅತ್ತು ಬುಕ್ಕದಾಯ್ತ ಮಂದಿ ಕದಾಯ್ತ ದಾದ.
ದೆಕ್ಕೊಡು ದೆಕ್ಕೊನೆ.
ಬೊಕ್ಕ ಇದು ಇವಾಗ ಪದಾರ್ಥ ಮಾಡಲಿಕ್ಕಿಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಇರ್ತೇನೆ. ಮತ್ತು ತೊಳೆದು, ಈಗ ಹೇಗೂ ಬಾಡಿದೆ ಇದು, ತೊಳೆದು ಮತ್ತೆ ಕಟ್ಟಬಹುದು. ಈ ಥರ ಕಟ್ಟಿದರೆ ಆಯಿತು. ಈ ಥರ ಕಟ್ಟಿ ಮತ್ತೆ ಪದಾರ್ಥ ಮಾಡುವ. ಮತ್ತು ಪದಾರ್ಥ ಮಾಡುವಾಗ ನಾನು ತೋರಿಸ್ತೇನೆ ಕಟ್ಟಿ ಆದಮೇಲೆ. ಚೂರು ನೀರು ಇನ್ನೂ ಸಹ ಸ್ವಲ್ಪ ಎಲೆ ಬೇಕು. ಇದು ಸಾಲುದಿಲ್ಲ, ಎಲೆ ಸ್ವಲ್ಪ ಬೇಕು. ಈ ಪಡ್ತಾಡಿಯ. ಈಗ ಇದಕ್ಕೆ ನಾನು ಹುಳಿ ತರ್ತೇನೆ. ಯಾವ ಹುಳಿ ಅಂತ ನಿಮಗೆ ಹೇಳ್ತೇನೆ. ಕಿಂಚ ಪುನರ್ ಪುಲಿತ ಹುಳಿ ಉಂಟಲ್ಲ, ಅದರ ಎಲೆ ಹಾಕಿದರೆ ಒಳ್ಳೆಯದಾಗ್ತದೆ. ಎಂಥ ಹುಳಿ ಅಂದರೆ ಪುನರ್ ಪುಲಿ ಅಂತ ಹೇಳ್ತೇವೆ ನಾವು, ಈಗ ಅದರಲ್ಲಿ ಇಲ್ಲ. ಇದು ಪುನರ್ಪುಳಿ. ಪುನರ್ಪುಲಿ ಗೊತ್ತಿಲ್ಲದವರು ಸರ್ಚ್ ಮಾಡಿ ನೋಡಿದರೆ ಗೊತ್ತಾಗ್ತದೆ. ಒಂದು ಆಯಿತು, ಇಟ್ಟಿರ್ತೇನೆ. ಇದು ಎಂತ ಗೊತ್ತಂತ, ಈ ಎಲೆ ಹಾಕುವಾಗ ಸ್ವಲ್ಪ ಟೇಸ್ಟ್ ಬೇರೆ ಆಗ್ತದೆ. ಮತ್ತು ನಾವು ಚಿಕ್ಕದಿರುವಾಗ ಉಂಟಲ್ಲ, ಹುಳಿ ಎಲ್ಲ ಪದಾರ್ಥಕ್ಕಿಲ್ಲ ಅಂದರೆ ನಾವು ಇದನ್ನೇ ಹಾಕೋದು, ಈ ಎಲೆಯನ್ನು. ರಾತ್ರಿ ಕೂಡ ಹುಡುಕ್ಲಿಕ್ಕೆ ಹೋಗ್ತಿದ್ದೆವು, ಹುಡುಕುದಲ್ಲ, ತರಲಿಕ್ಕೆ. ನಮ್ಮನೇಲೆ ಹತ್ತಿರವೇ ಇತ್ತು. ಹಾಗೆ ಪುನರ್ಪುಲಿ, ಪುನರ್ಪುಲಿ ಎಲೆ ಇದನ್ನು ಸ್ವಲ್ಪ ಕಟ್ ಮಾಡಿ ಹಾಕುವ. ಅದನ್ನು ಕಟ್ ಮಾಡಿದ ಹಾಗೆ ಇದನ್ನು ಸಹ ಕಟ್ ಮಾಡಬೇಕು. ಆಮೇಲೆ ಇದು ಕಡಿಯುವಾಗ ಸ್ವಲ್ಪ ಹುಳಿ ಹಾಕಬೇಕು. ಆಮೇಲೆ ಅದಕ್ಕೆ ಮಸಾಲ ಕಡಿಯುವಾಗ ಕೂಡ ಹುಳಿ ಸ್ವಲ್ಪ ಜಾಸ್ತಿ ಹಾಕಬೇಕು, ಯಾಕೆಂದರೆ ಅದು ತುರಿಸುವ ಚಾನ್ಸಸ್ ಇರ್ತದೆ ಕೆಲವೊಂದು, ಹಾಗಾಗಿ.
ಬಲ್ಲು. ಅವಲ್ಲ ಎಲ್ಲಿಯೋ.
ಕಟ್ಟದ.
ಆಯ್ತಾ, ಆಪೆಕ್ ತುಲಯ.
ಪೂರ ಪುರಿ ತಿಂತಿದ್ಯಾ?
ಆಯ್ತು ಪುರಿ ಉಂಡು. ಪುರಿ ಬರ್ಪುನ ಟೈಮ್.
ಪುರಿ ಅರ್ಪಣ ಟೈಮ್ ಅದು ಕೆನ್ಯರುಂಡ ಬಲ್ಲ ಅಡಿಗ ಕಿರ್ಮುಂಡೋ ಕಿರ್ಮುಂಡೋ.
ಏರಾಂಡಲ ಚೇತ ನಿನ್ನ ತಿನ್ವೇರಾ?
ಯಾನು ತಾಯ್ದಮ್ಮನೆ. ಪುಳಿ ಇಜ್ಜಿಂದು.
ಪುಲಿಕ ಪಲ್ಕ ಮಾತೆಟ್ಲ ಪುರಿ ಉಂಟು ನಿಮಿಷ ಪುರಿ ನಿಂಗೆ ಪುರಿ ನನಗೆ ಅಡಿಗೆಯ. ಇವಾಗ ನಾವು ಪತ್ರೊಡೆ ಮಾಡ್ತೇವೆ. ಇದು ನಾನು ಸೊಸೈಟಿ ಅಕ್ಕಿ ಸ್ವಲ್ಪ, ಆಮೇಲೆ ಬೆಳ್ತಿಗೆ ಅಕ್ಕಿ ಸ್ವಲ್ಪ ಹಾಕಿದ್ದು, ನೀರಲ್ಲಿ ಹಾಕಿದ್ದೇನೆ. ಇನ್ನು ಕಡಿದು ಮಾಡುದು. ಇವಾಗ ನಾವು ಅಕ್ಕಿ ಕಡಿದಾಯಿತು. ಇಲ್ಲಿ ಸೊಪ್ಪುಂಟು, ಕಲರ್. ನಾನು ಮಾತ್ರ ಸೊಪ್ಪನ್ನು ಕಟ್ ಮಾಡಿದ್ದು ತುಂಬ ಚೆಂದಾಗಿದೆ. ಇದರಲ್ಲಿ ವಿಡಿಯೋದಲ್ಲಿ ದೊಡ್ಡ ದೊಡ್ಡದಾಗಿ ಸ್ವಲ್ಪ ಆದರೂ ದೊಡ್ಡದಾಗಿ ಕಾಣ್ತದೆ. ಇದು ತುಂಬ ಚಿಕ್ಕ ಚಿಕ್ಕದಾಗಿ ಚೆಂದಾಗಿದೆ ಮಾತ್ರ. ಯಾರೇ ಪಂಡೊನ್ಪೆ ಮಾಡಿದ್ದು ಜಾಸ್ತಿ ಆಯಿತು. ಇದಕ್ಕೆ ಸರಿಯಾಗಿ ಮಿಕ್ಸ್ ಆಗಿದೆ, ಇಷ್ಟು ಸಾಕು. ಅದು ಉಳೀತು, ನೆಕ್ಸ್ಟ್ ಮಾಡಿದರೆ ಆಯಿತು. ಮದಿಮೆ ಆದಾಗಲೇ ಊಟದ ಗೊತ್ತಲ್ಲ, ಅದಕ್ಕೆ ಬರ್ತದೆ ವಿಷಯ ನೆನಪುಜಿ. ಮದಿಮೆ ದುಮ್ಮು ಅಂತ ಇತ್ತೆ, ಮದಿಮೆ ಗೊತ್ತ ಅಪ್ಪಗ ನೆನಪೇಜ ಕೋಪ ಆತದ ಸಾಕಿತ್ತು.
ನಿಕ್ಕ ನೆನಪುಂಡಪ್ಪನ?
ನೆನಪತ್ತಿಯ ಮದಿಮೆ ಬುಕ್ಕದ ವರ್ಷನೇ ಮೇಟ್ ಮದಿಮೆ ಆತನ ಜುಲೈ ಬರ್ತದೆ ಅದೇನ.
ಅವೇ ನಿಕ್ಕ ನೆನಪುಂಡಪ್ಪನ?
ಆರು ಏಪದೆ ಬರ್ತದೆ, ಆರು ಆಚರಿಸೋದು, ಆರು ಆಚರಿಸೋದು ಇತ್ತೆ ಬರ್ತದೆ. ಏನು ಆಚರಿಸೋದಿತ್ತೆ ಅಂಚ. ಇರೆ ಉಂಡಾ? ಅವಳುಂಡಾ?
ಓ.
ಇರೆ.
ಓ ಅಲ್ಲೈತಿ ಅಣ್ಣ ಈರೆ ಶಾರ್ಟ್.
ಯಾರು ಯಾರು? ನನ್ನ ಕೇಳಿ ಕೊಡಿನ ಒಂಜಿ ಇರದೀತೆ ಬೆಚ್ಚ ಆದಿತ್ತನಗನೆ ಬೆಚ್ಚ ಆದಿತ್ತನ ಎಡ್ಡೆ ಆಪುಂಡು ಆತನಗ ಒಂದು ಬೆಚ್ಚ ಆದಿತ್ತನ ಅಂದು ಅಪ್ಪಗನೆ ಸಿಕ್ಕೆ ಬರ್ಪುಂಡ ಆತನಗ ಎಡ್ಡೆ ಆಪುಂಡು.
ನೋಡಿ, ಪತ್ರೊಡೆ ಬೆಂದಾಗಿದೆ. ಇಲ್ಲಿ ಮಸಾಲೆಗೆ ರೆಡಿ ಮಾಡಿದ್ದಾರೆ ಮಕ್ಕಳು. ಇಲ್ಲಿ ತೆಂಗಿನ ತುರಿ, ಮಕ್ಕಳಿಬ್ಬರು. ಪೇರಿಚಿ ಮಗ ದಿಶಾ ಕೂಡ ಬಂದಿದ್ದಾಳೆ. ಹಾಕಿ ಪತ್ರೊಡೆ ಮಾಡ್ತಾ ಇದ್ದಾರೆ ಇವರು ಇಬ್ಬರು ಸೇರಿಕೊಂಡು.
ನಿಶಾ ಅಂತನೆ.
ಹಾ, ನಿಶಾ ಮಾಡಿದಂತೆ. ದಿಶಾ ಎಂತ ತಾರೆ ಪೆರೆದವ್ರು ನೆನೆಗೆ ಇವರು ದಿಶಾ ಪಾತಿರ್ದೆ ಇವರು ಒಂದು ತಿಂಗಳನ್ನತೆ ಇಜ್ಜಂದೆ.
ಐಕ್.
ಇವಳು ಇವತ್ತು ಬಂದದ್ದು ಹೇಗಾಗಿದ್ದಾಳೆ ಅಂತ ನೋಡಿ. ಹಾಗೆ ನಾಳೆ ಬೆಳಿಗ್ಗೆ ಕೂಡ ಹೋಗ್ತಾಳೆ. ಹಾಗೆ ಪತ್ರೊಡೆ ಕೊಂಡೋಗ್ಲಿಕ್ಕೆ ಉಂಟಾ? ಫ್ರೆಂಡ್ಸ್ನವರಿಗೆ ಪತ್ರೊಡೆ ತಕೊಂಡು ಹೋಗ್ತಾಳಂತೆ. ಹಾಗೆ ಆಯ್ತಾ? ಇದೆಯಾ? ಕೊರಡು ಸಿಗುತ್ತೇನೆ ಅಚ್ಚ ಜಿಂಜಾಗಿರಲಿ ನಿಂಗೂಡ ಯಾರ್ತಿ ಸವಿಗೆ. ಇವಾಗ ಪತ್ರೊಡೆಗೆ ಮಸಾಲೆ ಕುದೀತಾ ಉಂಟು, ತೋರಿಸ್ತೇನೆ. ಮಸಾಲೆ ಕುದೀತಾ ಉಂಟು. ಇನ್ನು ಉಪ್ಪು ತಾಗಲ್ಲ ಪಿಯನ.
ಯಾವ ಉಪ್ಪು ಬಣ್ಣ ಏಪಲ ಜಾಸ್ತಿ
<laughs> ಚೀಟಿ ಹಾ ಕಟ್ ಮಂತ ನಾವು ಜಾಯಿಂಟ್ ಆದ್ರ ಲೈನ್. ಆಲೆಲ್ಲ ಲತ್ತ ಕೊಂಜ ತಗೊಳ್ಳಿ ಮಗಪು ಛೇ ಇಂಚಿನ ಕೈಲ ಹೊಡಿತು ನಂದ ಕಪುನು. ಹ್ಞೂ. ಪತ್ರೊಡೆ ರೆಡಿ. ಕುಂಕುಮ ಇಂಚು ಅಂತ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೇನೆ. ಸಪೋರ್ಟ್ ಮಾಡುವ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, thank you, thank you so much.